ಹೇಮಂತ್ ಕಲ್ಪನಾ Jharkhand ನಲ್ಲಿ ಜೆಎಂಎಂ ಅದ್ಭುತ ಪ್ರದರ್ಶನದ ಹಿಂದಿನ ಶಕ್ತಿಯಾದಂತಹ ಪ್ರಭಾವಿ ದಂಪತಿ. ಬಂಟಿ ಮತ್ತು ಬಬಲಿ ಅಂತ ಅವಹೇಳನ ಮಾಡಿದಂತಹ ಬಿಜೆಪಿಯನ್ನ ಹೀನಾಯವಾಗಿ ಸೋಲಿಸಿ ಮತ್ತೆ ಅಧಿಕಾರದ ಗದ್ದುಗೆ ಹಿಡಿತಾ ಇದ್ದಾರೆ Hemant Soren. Jharkhand ಮುಖ್ಯಮಂತ್ರಿ Hemant Soren ಮತ್ತು Kalpana Soren ದಂಪತಿ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ jharkhand ಮುಕ್ತಿ ಮೋರ್ಚಾ ಅಂದ್ರೆ ಜೆಎಂಎಂ ಅನ್ನ ಸತತ ಎರಡನೇ ಅವಧಿಗೆ ರಾಜ್ಯದಲ್ಲಿ ಅಧಿಕಾರದ ಗದ್ದುಗೆಯತ್ತ ಮುನ್ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತಮ್ಮನ್ನ ಬಂಟಿ ಮತ್ತು ಬಬಲಿ ಅಂತ ಗೇಲಿ ಮಾಡಿದಂತಹ ಬಿಜೆಪಿಗೆ ಸರಿಯಾಗೇನೆ ತಿರುಗೇಟನ್ನು ನೀಡಿದ್ದಾರೆ. ಮುಖ್ಯಮಂತ್ರಿ Hemant Soren ಮತ್ತು ಈ ವರ್ಷದ ಆರಂಭದಲ್ಲಿ ತನ್ನ ಪತಿಯ ಬಂಧನದ ಬಳಿಕ ರಾಜಕೀಯ ಪ್ರವೇಶ ಮಾಡಿದಂತಹ ಅವರ ಪತ್ನಿ ಹಾಗೂ ಶಾಸಕಿ Kalpana Soren ಚುನಾವಣೆಯ ಘೋಷಣೆಯಾದ ಬಳಿಕ ರಾಜ್ಯಾದ್ಯಂತ ಸುಮಾರು ಇನ್ನೂರು ಚುನಾವಣಾ ರ್ಯಾಲಿಗಳನ್ನ ನಡೆಸಿದ್ರು. ಚುನಾವಣಾ ಆಯೋಗ ಫಲಿತಾಂಶಗಳನ್ನ ಇನ್ನಷ್ಟೇ ಪ್ರಕಟಿಸಬೇಕಿದ್ರು ಕೂಡ ಜೆಎಂಎಂ ಪಕ್ಷದ ಕಾರ್ಯಕರ್ತರು ವಿಜಯೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಚುನಾವಣಾ ಆಯೋಗದ ಪ್ರಕಾರ ಶನಿವಾರ ಅಪರಾಹ್ನ ಮೂರು ಮೂವತ್ತರ ವೇಳೆಗೆ ಎಂಬತ್ತೊಂದು ಸದಸ್ಯ ಬಲದ jharkhand ವಿಧಾನಸಭಾ ಚುನಾವಣೆಯಲ್ಲಿ ಜೆಎಂಎಂ ತಾನು ಸ್ಪರ್ಧೆ ಮಾಡಿದಂತಹ ನಲವತ್ತ್ ಮೂರು ಸ್ಥಾನಗಳ ಪೈಕಿ ಮೂವತ್ತ್ ಮೂರಕ್ಕೂ ಅಧಿಕ ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದೆ. ಇಂಡಿಯಾ ಒಕ್ಕೂಟ ಎಂಬತ್ತೊಂದರಲ್ಲಿ ಐವತ್ತಾರು ಸ್ಥಾನಗಳನ್ನ ಗೆಲ್ಲೋದು ಖಚಿತ ಆಗಿದೆ. ಬಿಜೆಪಿ ಮೈತ್ರಿಕೂಟ ಎನ್ಡಿಎ ಕೇವಲ ಇಪ್ಪತ್ನಾಲ್ಕು ಸ್ಥಾನಗಳಿಗೆ ನಿಲ್ಲುವಂತಿದೆ. ಪಕ್ಷ ಕೂಡ ಎದುರಿಸಿದಂತ ಭಾರಿ ಸವಾಲುಗಳನ್ನ ಗಮನಿಸಿದ್ರೆ ಈ ಪ್ರದರ್ಶನ ಅಮೋಘವಾಗಿದೆ. ಪಕ್ಷದ ಇಬ್ಬರು ಶಾಸಕರಾದಂತಹ ನಳಿನ್ ಸೋರೆನ್ ಮತ್ತು ಜೋಬಾ ಮಜಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ. ಹೇಮಂತ್ ಸೋದರನ ಪತ್ನಿ ಸೀತಾ ಸೋರೆನ್, ತಂದೆ ಶಿಬು ಸೋರೆನ್ ಅವರ ಆಪ್ತ ಚಂಪೈ ಸೋರೆನ್ ಮತ್ತು ಲೋಬಿನ್ ಹೆಮ್ರಾಮ್ ಅವರಂತಹ ಪಕ್ಷದ ಪ್ರಮುಖ ನಾಯಕರು ಬಿಜೆಪಿಗೆ ನಿಷ್ಠೆಯನ್ನು ಬದಲಾಯಿಸಿದ್ದಾರೆ. ಇದರಿಂದಾಗಿ ಬುಡಕಟ್ಟು ಸಮುದಾಯಗಳಲ್ಲಿ ಬಿಜೆಪಿ ಭಾರೀ ಲಾಭ ಆಗಲಿದೆ ಅಂತ ಹೇಳಲಾಗಿತ್ತು. ಆದ್ರೆ ಹಾಗಾಗ್ಲಿಲ್ಲ. ಜೆಎಂಎಂ Jharkhand ನಲ್ಲಿ ಅಧಿಕಾರಕ್ಕೆ ಮರಳಿರೋದು ಬುಡಕಟ್ಟು ಸಮುದಾಯಗಳಲ್ಲಿ ಸೋರೆನ್ ದಂಪತಿಯ ಗಾಢ ಪ್ರಭಾವ ಹಾಗೂ ಭಾರಿ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. Jharkhand ನಲ್ಲಿ ಅಸ್ಸಾಂ ಬಿಜೆಪಿ ಸಿಎಂ ಹೇಮಂತ್ ಬಿಸ್ವ ಶರ್ಮಾ ಅವರ ನೇತೃತ್ವದಲ್ಲಿ ಬಿಜೆಪಿ ಭಾರಿ ದ್ವೇಷ ಪ್ರಚಾರವನ್ನ ನಡೆಸಿತ್ತು. ಸುಳ್ಳುಗಳ ಸರಮಾಲೆಯನ್ನೇ ಹರಡಿತ್ತು. ಇಲ್ಲಿ ಸಲ್ಲದಂತಹ ಆರೋಪಗಳನ್ನ ಜೆಎಂಎಂ ಮೇಲ್ ಮಾಡಿತ್ತು. ಅವಹೇಳನಕಾರಿ ಪ್ರಚಾರ ಅಭಿಯಾನವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೆಸಿತ್ತು. ಈ ದ್ವೇಷ ಹಾಗೂ ಸುಳ್ಳಿನ ಸರಮಾಲೆಯನ್ನ ಎದುರಿಸಿ ಗೆಲ್ಲೋದು ಜೆಎಂಎಂ ಪಾಲಿಗೆ ಬಹಳ ಕಷ್ಟವಾಗಲಿದೆ ಅಂತಾನೆ ಹೇಳಲಾಗ್ತಾ ಇತ್ತು. ಸೋಲುವಂತಹ ಸಾಧ್ಯತೆ ಇದೆ ಅಂತ ಕೂಡ ಅಂದಾಜು ಮಾಡಲಾಗಿತ್ತು. ಆದ್ರೆ Hemant Soren ಹಾಗೂ Kalpana Soren ದಂಪತಿ ಹಠ ಹಿಡಿದು ಬಿಜೆಪಿ ಸವಾಲನ್ನ ಎದುರಿಸಿ ಬಹುದೊಡ್ಡ ಗೆಲುವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಭೂ ಹಗರಣ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಈ ವರ್ಷದ ಜನವರಿ ಮೂವತ್ತೊಂದರಂದು Hemant Soren ಅವರನ್ನ ಬಂಧಿಸಿದ ಬಳಿಕ ಸೋರೆನ್ ದಂಪತಿ ಬುಡಕಟ್ಟು ಸಮುದಾಯಗಳ ಭಾವನೆಗಳನ್ನ ಯಶಸ್ವಿಯಾಗಿ ಬಡಿದೆಬ್ಬಿಸಿದ್ರು. ಹೇಮಂತ್ ಮತ್ತು ಕಲ್ಪನಾ ಬುಡಕಟ್ಟು ಮತದಾರರಲ್ಲಿ ಅನುಕಂಪದ ಅಲೆಯನ್ನು ಸೃಷ್ಟಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಜ್ಯದಲ್ಲಿ ಆಡಳಿತ ವಿರೋಧಿ ಅಲೆ ಇದ್ರೂ ಕೂಡ ಅದರ ಲಾಭ ಪಡೆದುಕೊಳ್ಳುವಲ್ಲಿ ಬಿಜೆಪಿ ವಿಫಲಗೊಂಡಿದೆ ಅಂತ ಹೇಳ್ತಾರೆ ಚುನಾವಣಾ ವಿಶ್ಲೇಷಕರು. ಹಾಗೆ ಹೇಮಂತ್ ಮತ್ತು ಕಲ್ಪನಾ ಇಬ್ಬರು ಕೂಡ ತಮ್ಮ ಕ್ಷೇತ್ರಗಳಲ್ಲಿ ಭಾರಿ ಮುನ್ನಡೆಯಲ್ಲಿದ್ದಾರೆ.
ಜೆಎಂಎಂ ಪ್ರಚಾರ ಅಭಿಯಾನ ಕಲ್ಯಾಣ ಯೋಜನೆಗಳ ಭರವಸೆಗಳು ಮತ್ತೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವು ಇಡಿ ಮತ್ತೆ ಸಿಬಿಐಗಳನ್ನ ಪ್ರತಿಪಕ್ಷಗಳ ವಿರುದ್ಧ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದೆ ಅನ್ನುವಂತಹ ಆರೋಪಗಳನ್ನ ಕೇಂದ್ರೀಕರಿಸಿತ್ತು. ಬಿಜೆಪಿ ತನ್ನ ವಿರುದ್ಧ ದುರುದ್ದೇಶಪೂರಿತ ಪ್ರಚಾರಕ್ಕಾಗಿ ಐನೂರು ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ ವೆಚ್ಚ ಮಾಡಿದೆ ಅಂತ Hemant Soren ಅವರು ಆರೋಪ ಮಾಡಿದ್ರು. ಜೆಎಂಎಂ ತನ್ನ ಮಯಾನ್ ಸಮ್ಮಾನ್ ಯೋಜನೆಯಡಿ ಹದಿನೆಂಟರಿಂದ ಐವತ್ತು ವರ್ಷ ವಯೋಮಾನದ ಮಹಿಳೆಯರಿಗೆ ಮಾಸಿಕ ಸಾವಿರ ರೂಪಾಯಿಗಳ ಆರ್ಥಿಕ ನೆರವನ್ನ ಒದಗಿಸಿತ್ತು. ಮತ್ತೆ ತಾನು ಗೆದ್ರೆ ಅದನ್ನ ಎರಡ್ ಸಾವಿರದ ಐನೂರು ರೂಪಾಯಿಗೆ ಹೆಚ್ಚಿಸೋದಾಗಿ ನೀಡಿದಂತಹ ಭರವಸೆ ಕೂಡ ಅದರ ಅದ್ಭುತ ಚುನಾವಣಾ ಪ್ರದರ್ಶನದಲ್ಲಿ ಕೆಲಸ ಮಾಡಿದೆ. ಇದು ಈವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ, ಹಾಗೆ ಇನ್ನಷ್ಟು ಅಪ್ಡೇಟ್ಸ್ ನಾವು ಮುಂದಿನ ವಿಡಿಯೋದಲ್ಲಿ ಕೊಡ್ತೀವಿ. ನೋಡ್ತಾ ಇರಿ VarthaBharati. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.